ಹಾಯ್ ಹಲೋ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಸರಿಸುಮಾರು ಇಪ್ಪತ್ತು ವರ್ಷಗಳಿಂದ ಗ್ರಾಹಕರಿಗೆ ಒಂದು ಒಳ್ಳೆಯ ಸರ್ವಿಸ್ ಕೊಡ್ತಾ ಇರೋ ರೆಸ್ಟೋರೆಂಟ್ ತೋರಿಸ್ತೀನಿ ಬರ್ರಿ. ನೀವೇನಾದರೂ ಬೆಳಗಾವಿಯ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಹತ್ರ ಇದ್ದರೆ ಈ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿರಿ. ಇದು Sweekar pure veg restaurant. South Indian ಡಿಶ್ಗಳಾದ ಇಡ್ಲಿ, ದೋಸೆ, ವಡೆ, ಪೂರಿ, ಪಲಾವ್ ಹೀಗೆ ಇನ್ನೂ ಹಲವಾರು ಬಗೆಯ ಬ್ರೇಕ್ಫಾಸ್ಟ್ ನಿಮ್ಗೆ ಇಲ್ಲಿ ಸಿಗ್ತೈತಿ. ಇವರಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ ಊಟ ಕೂಡ ಅವೈಲೇಬಲ್ ಐತಿ. ಬಿಸಿಲಿಗೆ ದಣಿದು ಬರೋ ಗ್ರಾಹಕರಿಗೆ ಅಂತ ರಾಗಿ ಅಂಬಲಿ ಮತ್ತು ಮಜ್ಜಿಗೆ ಕೂಡ ಇಲ್ಲಿ ಸಿಗ್ತೈತಿ. ನಾನಿಲ್ಲಿ ಪೂರಿ ಮತ್ತು ಮಸಾಲೆ ದೋಸೆ ಟೇಸ್ಟ್ ಮಾಡಿದೆ. ಟೇಸ್ಟ್ ಮಾತ್ರ ಜಬರ್ದಸ್ತ್. ಇವ್ರ ಹತ್ರ ಸಿಗೋ ಚಹಾ ಕೂಡ ಅಷ್ಟೇ ಸೂಪರ್ ಆಗಿತ್ತು. ಇಲ್ಲಿ ಜೈನ್ ಕಮ್ಯುನಿಟಿಗೆ ಅಂತ ಬೇರೆ ಸಾಂಬಾರ್ ಮತ್ತು ಚಟ್ನಿ ಕೂಡ ಇವರು ಅರೇಂಜ್ ಮಾಡಿದ್ದಾರೆ. ಈ ರೆಸ್ಟೋರೆಂಟ್ನ ಕ್ಯಾಶಿಯರ್ ಏನು ಹೇಳ್ತಾರೆ ಕೇಳೋಣ ಬರ್ರಿ.
Hotel Sweekar ರೀ ನಮ್ದು ಬಂದು ಎರಡು ಸಾವಿರದ ಮೂರ್ದಾಗ ಸ್ಟಾರ್ಟ್ ಮಾಡಿದೇವೆ ರೀ. ಪೈಲಾ ಜೋಳದ ರೊಟ್ಟಿ ಊಟ, ಪೂರಿ ಊಟ ಇತ್ತು ರೀ. ಈಗ ರೆಸ್ಟೋರೆಂಟ್ ಮಾಡಿ ಒಂದು ಹತ್ತು ಹನ್ನೆರಡು ವರ್ಷ ಆತು ರೀ. ಪೂರಿ ಇಲ್ಲಿ ಜಾಸ್ತಿ ಹೋಗೋದು ಇಡ್ಲಿ, ವಡಾ, ಪೂರಿ, ಸೆಟ್ ದೋಸೆ, ವೆರೈಟಿ ದೋಸೆ ಐತ್ರಿ. ಪನ್ನೀರ್ ಪನ್ನೀರ್ ಚೀಸ್ ಅಮೇರಿಕನ್ ಡಿಲೈಟ್ರು ಈ ಥರ ಜಾಸ್ತಿ ಅಂದರೆ ಊಟ, ಜೋಳದ ರೊಟ್ಟಿ ಊಟ, ಚಪಾತಿ ಊಟ, ಆಮ್ಯಾಗ ಪೂರಿ ಊಟ ಜಾಸ್ತಿ ರನ್ನಿಂಗ್ ಆಗೋದ್ರಿ ಇಲ್ಲಿ. ಕಸ್ಟಮರ್ಗೆ ಸರ್ವಿಸ್ ಚಲೋ ಕೊಡ್ತೇವೆ.
ಇವರ ಅಡ್ರೆಸ್ಸು ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಎದುರಿಗೆ, ಬೆಳಗಾವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್ ಮಾಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ನಮ್ಮ ಪೇಜ್ ಯುವ ಕ್ಯಾಂಪನ್ನು ಫಾಲೋ ಮಾಡೋದನ್ನು ಮರಿಬೇಡ್ರಿ.